ಇಬ್ಬರು ವ್ಯಕ್ತಿಗಳು ಒಬ್ಬರಿಗೊಬ್ಬರು ಉದ್ದೇಶಿಸಿರುವಾಗ ಯಾವುದೇ ಸಮಯವೂ ತುಂಬಾ ಉದ್ದವಾಗಿರುವುದಿಲ್ಲ, ಯಾವುದೇ ದೂರವೂ ತುಂಬಾ ದೂರವಿಲ್ಲ, ಯಾರೂ ಅವರನ್ನು ಎಂದಿಗೂ ಹರಿದು ಹಾಕಲು ಸಾಧ್ಯವಿಲ್ಲ. ನಿಮ್ಮ ಮೋಹದೊಂದಿಗೆ ಸಂಭಾಷಣೆ ನಡೆಸುವುದು ನಿಮ್ಮ ಮಾನಸಿಕ ಶಕ್ತಿಯನ್ನು ಸುಧಾರಿಸುತ್ತದೆ. ನೀವು ಯಾರನ್ನಾದರೂ ಹತ್ತಿಕ್ಕುತ್ತಿದ್ದರೆ ಆ ವ್ಯಕ್ತಿ ನಿಮ್ಮ ಮೇಲೆ ಹಿಮ್ಮೆಟ್ಟಿಸುವ ಸಾಧ್ಯತೆ ಎಂಬತ್ತು ಪರ್ಸೆಂಟ್ ಇರುತ್ತದೆ. ನಿಮ್ಮ ಮನಸ್ಸಿನಿಂದ ಯಾರನ್ನಾದರೂ ಹೊರಹಾಕಲು ಸಾಧ್ಯವಾಗದಿರುವುದು ನೀವು ಸಹ ಆ ವ್ಯಕ್ತಿಯ ಮನಸ್ಸಿನಲ್ಲಿದ್ದೀರಿ ಎಂದು ಸೂಚಿಸುತ್ತದೆ. ಕೆಲವೊಮ್ಮೆ ನಿಮ್ಮೊಂದಿಗೆ ಮಾತನಾಡದ ಜನರು ನಿಜವಾಗಿಯೂ ನಿಮ್ಮನ್ನು ಬಯಸುತ್ತಾರೆ. ನಿಮ್ಮ ಮೋಹವು ನೀವು ಯೋಚಿಸುವುದಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಆಕರ್ಷಕವಾಗಿ ನಿಮ್ಮನ್ನು ನೋಡುತ್ತದೆ. ಯಾರಾದರೂ ನಿಮ್ಮೊಂದಿಗೆ ಹೆಚ್ಚು ಕಣ್ಣಿನ ಸಂಪರ್ಕವನ್ನು ಮಾಡಿದಾಗ ಅವರು ನಿಮ್ಮನ್ನು ಬಯಸುತ್ತಾರೆ ಅಥವಾ ನಿಮ್ಮೊಂದಿಗೆ ಆರಾಮದಾಯಕವಾಗಿದ್ದಾರೆ ಎಂಬುದರ ಸಂಕೇತವಾಗಿದೆ. ಸೈಕಾಲಜಿ ಹೇಳುವಂತೆ ನೀವು ಯಾರಿಗಾದರೂ ನಿಮ್ಮ ಭಾವನೆಗಳನ್ನು ಹೆಚ್ಚು ಕಾಲ ಮರೆಮಾಡುತ್ತೀರಿ, ಆ ವ್ಯಕ್ತಿಗೆ ನೀವು ಕಷ್ಟಪಡುತ್ತೀರಿ. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ದುಃಖವನ್ನು ಅನುಭವಿಸುವುದು ನೀವು ಯಾರನ್ನಾದರೂ ಕಳೆದುಕೊಂಡಿರುವಿರಿ ಮತ್ತು ಅಥವಾ ಯಾರಾದರೂ ನಿಮ್ಮನ್ನು ಕಳೆದುಕೊಂಡಿದ್ದೀರಿ ಎಂದು ಸೂಚಿಸುತ್ತದೆ. ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾರದ ಎರಡು ಬಗೆಯ ಜನ. ಯಾರಾದರೂ ಸುಳ್ಳನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದಾರೆ ಮತ್ತು ಯಾರಾದರೂ ಪ್ರೀತಿಯನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಕಾಳಜಿ ವಹಿಸುವುದಿಲ್ಲ ಎಂದು ನಟಿಸುವುದು ಸಾಮಾನ್ಯವಾಗಿ ಹೆಚ್ಚು ಕಾಳಜಿ ವಹಿಸುವವರ ಅಭ್ಯಾಸವಾಗಿದೆ. ನೀವು ಕಾಳಜಿ ವಹಿಸುವ ವ್ಯಕ್ತಿಯಿಂದ ನಿರ್ಲಕ್ಷಿಸಲ್ಪಟ್ಟರೆ ಅದೇ ಭಾವನೆಗಳು ದೈಹಿಕ ಗಾಯವನ್ನು ಉಂಟುಮಾಡುತ್ತದೆ. ಯಾರಾದರೂ ನಿಮ್ಮನ್ನು ಹೆಚ್ಚು ಇಷ್ಟಪಡಬೇಕೆಂದು ನೀವು ಬಯಸಿದರೆ ಅವರಿಂದ ನಿಜವಾಗಿಯೂ ಚಿಕ್ಕದನ್ನು ಎರವಲು ಪಡೆಯಿರಿ. ಹುಡುಗಿಯರು ಅವಳನ್ನು ನಗುವಂತೆ ಮಾಡಿದ ಮೊದಲ ಪ್ರೀತಿಯನ್ನು ಎಂದಿಗೂ ಮರೆಯುವುದಿಲ್ಲ. ಹುಡುಗರು ಅವನನ್ನು ಅಳುವಂತೆ ಮಾಡಿದ ಮೊದಲ ಹುಡುಗಿಯನ್ನು ಎಂದಿಗೂ ಮರೆಯದಿರಿ. ನೀವು ಪ್ರೀತಿಸುವ ವ್ಯಕ್ತಿಯನ್ನು ನೀವು ನೋಡುತ್ತೀರಿ, ಅದು ಅವನನ್ನು ಅಳುವಂತೆ ಮಾಡಿತು. ನೀವು ಪ್ರೀತಿಸುವವರನ್ನು ನೋಡಿದಾಗ ಎಂದಿಗೂ ನಗಬೇಡಿ, ಏಕೆಂದರೆ ನೀವು ಹಾಗೆ ಮಾಡಿದರೆ ನೀವು ಪ್ರೀತಿಸುವ ವ್ಯಕ್ತಿ ಮತ್ತೆ ಪ್ರೀತಿಯಲ್ಲಿ ಬೀಳುತ್ತಾನೆ. ಸರಿಯಾದ ಮಹಿಳೆಯೊಂದಿಗೆ ಆಳವಾದ ಸಂಭಾಷಣೆಯು ಪುರುಷನ ಮಾನಸಿಕ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಪುರುಷರು ತಾವು ಪ್ರೀತಿಸುವ ವ್ಯಕ್ತಿಯೊಂದಿಗೆ ಮಾತನಾಡುವಾಗ ತಮ್ಮ ಸ್ವರವನ್ನು ಕಡಿಮೆ ಮಾಡುತ್ತಾರೆ. ಮುಖಗಳನ್ನು ನೆನಪಿಟ್ಟುಕೊಳ್ಳುವುದರಲ್ಲಿ ಗಂಡಿಗಿಂತ ಹೆಣ್ಣು ಉತ್ತಮ. ಅವಳು ಮೌನವಾಗಿದ್ದರೆ ಮತ್ತು ತಣ್ಣಗಾಗಿದ್ದರೆ ನೀವು ಅವಳನ್ನು ಕೆಟ್ಟದಾಗಿ ಕೇಳಿರಬಹುದು ಮತ್ತು ಅವಳು ಇತರ ಆಯ್ಕೆಗಳನ್ನು ಮರುನೋಡಬಹುದು. ತುಂಬಾ ಫ್ಲರ್ಟಿ ಇರುವ ಹುಡುಗರನ್ನು ಹುಡುಗಿಯರು ಇಷ್ಟಪಡುವುದಿಲ್ಲ. ನೀವು ಹುಡುಗಿಯೊಂದಿಗೆ ಗಂಭೀರವಾಗಿರುತ್ತಿದ್ದರೆ ನಂತರ ತುಂಬಾ ಫ್ಲಿಪ್ ಮಾಡುವುದನ್ನು ನಿಲ್ಲಿಸಿ. ಕಡಿಮೆ ಸ್ವಾಭಿಮಾನ ಹೊಂದಿರುವ ಜನರು ಹೆಚ್ಚಾಗಿ ಇತರರನ್ನು ಮುಜುಗರಗೊಳಿಸುತ್ತಾರೆ. ಹುಡುಗಿಯರು ಅವರ ಹೊಗಳಿಕೆಯನ್ನು ಕೇಳಲು ಇಷ್ಟಪಡುತ್ತಾರೆ, ನೀವು ಅದನ್ನು ತಪ್ಪಾಗಿ ಹೊಗಳಿದರೂ ಸಹ. ಜನರಿಗೆ ಸಮಯವಿದೆ. ಇದು ಅವರ ಆದ್ಯತೆಗಳ ಬಗ್ಗೆ ಅಷ್ಟೇ. ಒಮ್ಮೆ ಅವರು ಪ್ರೀತಿಯಲ್ಲಿ ಬೀಳುತ್ತಾರೆ, ಅವರು ಖಂಡಿತವಾಗಿಯೂ ಆ ವ್ಯಕ್ತಿಯನ್ನು ನೀಡಲು ಎಲ್ಲಾ ಸಮಯವನ್ನು ಹೊಂದಿರುತ್ತಾರೆ. ಸಂಬಂಧದ ಸರಾಸರಿ ಜೀವಿತಾವಧಿ ಮೂರರಿಂದ ಐದು ತಿಂಗಳುಗಳು. ಆರು ತಿಂಗಳ ನಂತರ ನೀವು ಬೇರ್ಪಡದಿದ್ದರೆ ನೀವು ಜೀವನದಲ್ಲಿ ಬಹುಮಟ್ಟಿಗೆ ಇರುತ್ತೀರಿ.
ಒಂದು ಹುಡುಗಿ ನಿಮ್ಮನ್ನು ಇಷ್ಟಪಟ್ಟರೆ ಮತ್ತು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದರೆ ಅವಳು ಖಂಡಿತವಾಗಿಯೂ ಈ ಕೆಳಗಿನ ಕೆಲಸಗಳನ್ನು ಮಾಡುತ್ತಾಳೆ. ಒಂದು, ಅವಳು ನಿಮ್ಮೊಂದಿಗೆ ಪಠ್ಯದ ಮೂಲಕ ಅಥವಾ ಅವಳ ಕೂದಲಿನೊಂದಿಗೆ ಆಟವಾಡುತ್ತಾಳೆ ಅಥವಾ ನಿಮ್ಮೊಂದಿಗೆ ಮಾತನಾಡುವಾಗ ಅವಳ ಕಣ್ಣುಗಳೊಂದಿಗೆ ಮಿಡಿ ಹೋಗುತ್ತಾಳೆ. ಎರಡು, ಅವಳು ನಿನ್ನನ್ನು ಕೇಳುತ್ತಾಳೆ ಅಥವಾ ನಿನ್ನೊಂದಿಗೆ ಮಾತನಾಡುವಾಗ ಅವಳ ಕಣ್ಣುಗಳಿಂದ ಕೇಳುತ್ತಾಳೆ. ಎರಡು, ಅವರು ನಿಮ್ಮನ್ನು ಕೇಳುತ್ತಾರೆ ಅಥವಾ ನಿಮ್ಮ ಆಹ್ವಾನವನ್ನು ಹಿಂಜರಿಕೆಯಿಲ್ಲದೆ ಸ್ವೀಕರಿಸುತ್ತಾರೆ. ಯಾವುದೇ ಕಾರಣಕ್ಕಾಗಿ ಅವಳು ರದ್ದುಗೊಳಿಸಿದರೆ ಅವಳು ಮರುಹೊಂದಿಸುತ್ತಾಳೆ. ಮೂರು, ಅವಳು ಈ ನಿಮ್ಮ ಬಗ್ಗೆ ಮತ್ತು ನಿಮ್ಮ ಆಸಕ್ತಿಗಳ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ನಾಲ್ಕು, ನಿಮಗೆ ನೋವುಂಟು ಮಾಡುವ ಅಥವಾ ಪರಿಣಾಮ ಬೀರುವ ಯಾವುದನ್ನಾದರೂ ನೀವು ಅವಳಿಗೆ ಹೇಳಿದರೆ ಅವಳು ನಿಜವಾಗಿಯೂ ಸಿಹಿ, ಕಾಳಜಿಯುಳ್ಳ ಮತ್ತು ಬೆಂಬಲವನ್ನು ನೀಡುತ್ತಾಳೆ. ಐದು, ವಿಷಯಗಳು ಆ ರೀತಿಯಲ್ಲಿ ಹೋದಾಗ ಅವಳು ಮಾದಕವಾಗಿರುತ್ತಾಳೆ. ಅವಳು ನಿಮ್ಮೊಂದಿಗೆ ಅನ್ಯೋನ್ಯವಾಗಿರಲು ಬಯಸುತ್ತಾಳೆ. ಆರು, ನೀವು ಕೇವಲ ಮಾತನಾಡಲು ಪಾರ್ಕ್ಗೆ ಹೋದರೂ ಅವಳು ಯಾವುದೇ ಯೋಜನೆಯೊಂದಿಗೆ ಚೆನ್ನಾಗಿರುತ್ತಾಳೆ. ಏಕೆಂದರೆ ಅವಳು ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾಳೆ, ನಿಮ್ಮ ಹಣದಲ್ಲಿ ಅಲ್ಲ. ಒಂದು ಹುಡುಗಿ ನಿಮ್ಮನ್ನು ಲೈಂಗಿಕ ಸಂಗಾತಿಯಾಗಿ ಮಾತ್ರ ಬಯಸಿದರೆ ಅದೇ ಅನ್ವಯಿಸುತ್ತದೆ. ಸರಿಯಾದ ಹುಡುಗಿಗೆ ಹಣವು ಯಾವಾಗಲೂ ಅಪ್ರಸ್ತುತವಾಗುತ್ತದೆ.